ನನ್ನ ತಮ್ಮನ ಸಮಾನದ ವಿರೂಪಾಕ್ಷಿ ಶಶಿಕುಮಾರ್ ಅವರಿಗೆ ಇವತ್ತು ಹುಟ್ಟುಹಬ್ಬದನ್ನ ಶುಭಾಶಯಗಳನ್ನು ಎಲ್ಲ ನನ್ನ ಆ, ಸ್ನೇಹಿತರು ಮತ್ತು ಅವರಿಗೆ ಶಶಿಕುಮಾರ್ಗೆ ಅವರ ಹಿರಿಯರು ಎಲ್ಲರೂ ಒಂದು ಇವತ್ತು ಹುಟ್ಟುಹಬ್ಬವನ್ನು ಆ, ಶುಭಾಶಯಗಳನ್ನು ಆಶೀರ್ವಾದವನ್ನು ಮಾಡಿದ್ದಾರೆ. ಅದೇ ರೀತಿ ಇವರು ನಮ್ಮ ಶಶಿಕುಮಾರ್ ಅವರ ಇದೇ ಥರ ನೂರಾರು ಹುಟ್ಟುಹಬ್ಬಗಳನ್ನು ಮಾಡ್ಕೋಬೇಕಂತೇಳಿ ನಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಒಂದು ಕೇಕ್ ಕಟ್ ಮಾಡುವಂಥ ಮುಖಾಂತರದಲ್ಲಿ ಅವರಿಗೆ ಆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರಿದ್ದೀವಿ. ಯಾಕಂದ್ರೆ ಶಶಿಕುಮಾರು ಆ ಕೈಯಲ್ಲಾದಷ್ಟು ಸಹಾಯ ಮಾಡ್ತಾರೆ. ಸೇವೆ- ಸೇವೆಯನ್ನು ಮಾಡೋದ್ರಿಂದ ಎಲ್ಲ ಕಡೆನೂ, ತಾಲೂಕಿನ ಎಲ್ಲ ಕಡೆನೂ ಕೆ ಕೈಲಾದಷ್ಟು ಸಹಾಯ ಮಾಡಿ, ಬಡವ ಮಕ್ಕಳನ್ನು ನೋಡಿ, ಶಾಲೆಯ ಮಕ್ಕಳನ್ನು ನೋಡಿ ಮತ್ತು ಆರೋಗ್ಯ ಕಡೆ ಗಮನ ಹರಿಸಿ ಒಳ್ಳೆಯ ಒಂದು ಕ್ಯಾಂಪ್ಗಳು, ಉಚಿತ ಆ, ಶಿಬಿರ, ಆ, ಆರೋಗ್ಯ ಶಿಬಿರಗಳನ್ನು ಮಾ- ಮಾಡೋ ಮುಖಾಂತರ ಒಳ್ಳೆಯ ಒಂದು ಹೆಸರಿಟ್ಕೊಂಡಿದ್ದಾರೆ. ಒಳ್ಳೆಯ ಒಂದು ಮಾತು, ಫ್ರೆಂಡ್ಶಿಪ್ಪಲ್ಲಿ ಕೂಡ ಒಳ್ಳೆಯ ಒಂದು ಆ, ಸ್ನೇಹವನ್ನು ಬೆಳೆಸ್ಕೊಂಡಿದ್ದಾರೆ. ಇವತ್ತು ಅವ್ರಿಗೆ ಹುಟ್ಟುಹಬ್ಬಗಳನ್ನು ಮಾಡಬೇಕು ಅಂತ ಎಲ್ಲರೂ ನಮ್ಮ ಸ್ನೇಹಿತರು ಎಲ್ಲರೂ ಮತ್ತು ಎಲ್ಲರೂ ಬಂದು ಇವತ್ತು ನಮ್ಮ ಶಶಿಕುಮಾರ್ಗೆ ಆ, ಹುಟ್ಟುಹಬ್ಬ ಶುಭ ಹಾರೈಸಿದ್ದಾರೆ. ಇದೇ ರೀತಿ ಅವರು ಮುಂದಿನ ದಿನಗಳ ಕೂಡ ಇದೇ ರೀತಿ ಒಂದು ಸೇವೆಯನ್ನು ಮಾಡಲಿ, ಎಲ್ಲರ ಜೊತೆಯಲ್ಲೂ ಖುಷಿ ಖುಷಿಯಾಗಿರಲಿ, ಎಲ್ಲರ ಜೊತೆಯಲ್ಲಿ ಇದ್ದು ಒಳ್ಳೆಯ ಒಂದು ಕೆಲಸಗಳು ಮಾಡಲಿ. ಇವರು ಮಾಡ್ತಾ ಇದ್ದಾರೆ, ಇನ್ನೂ ಮಾಡಲಿ ಅಂತೇಳಿ ಇವತ್ತೆಲ್ಲರೂ ಬಂದು ನಾವು ಅವತ್ತು ಶುಭಾಶಯ ಕೋರಿದ್ದೀವಿ.
ಸ್ನೇಹಿತ, ಸಹೋದರ ಮತ್ತು ನಾನು ಯಾವುದೇ ಒಂದು ಕೆಲಸ ಮಾಡಬೇಕಂತಂದರೆ ಒಳ್ಳೆ ಕೆಲಸಗಳು ಏನು ಮಾಡ್ತೀವೋ ಅದಕ್ಕೆಲ್ಲ ಸಹಕಾರಿಯಾಗಿರ್ತಾನೆ ಆತ್ಮೀಯ ಶಶಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ದೇವರವರಿಗೆ ಆಯುರ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕರುಣೆಯಿಂದ ಕಾಪಾಡಲಿ ಅಂತ ಹೇಳ್ತಾ, ಶಶಿರವರ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಅವ್ರು ಯಾವ ರೀತಿ ಅಂತಂದರೆ, ಅವರೇ ಒಂದು ಬಡತನ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ಶಶಿಕುಮಾರ್, ಅವನ ಮನಸ್ಸು ಯಾವ ಅಂದರೆ ಚಾರಿಟಿ, ಚಾರಿಟಿ ಅಂದರೆ ಏನೋ ಒಬ್ರಿಗೆ ಯಾರಿಗೊಬ್ರು ಸಹಾಯ ಮಾಡೋಣ ಅಂತ ಮನಸ್ಸೇ ಅವನಿಗಿರೋದು. ಬಡತನದಲ್ಲಿ ಹುಟ್ಟಿದ್ರೂ ಅವ್ರವ್ರ ಕೈ ಕಾಲು ಹಿಡಿದು ಏನೋ ಒಂದು ಸೇವೆ ಮಾಡ್ತಾ ಸಮಾಜಕ್ಕೆ ಒಂದು ಮಾದರಿಯಾಗಿದ್ದಾರೆ. ಮತ್ತು ಗ್ರಾಮ ಭಾರತಿ ಟ್ರಸ್ಟ್ನ ಸದಸ್ಯರು ಹಾಗೂ ಖಜಾಂಚಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ವಿವಿಧ ರೀತಿಯ ರೋಟರಿ ಸದಸ್ಯರಾಗಿ, ಅಂದರೆ ಚಾರಿಟಿ ಎಲ್ಲಿರ್ತದೋ ಅಲ್ಲಿ ಶಶಿ ಇರ್ತಾನೆ ಅಂತ ಹೇಳ್ಬೋದು. ಯಾಕಂತಂದರೆ ಯಾವುದೇ ಒಂದು ಸತ್ಯನವ್ರು ಹೇಳ್ತಾ ಇದ್ದಂಗೆ ಒಂದು ಹೆಲ್ತ್ ಕ್ಯಾಂಪ್ಸ್ ಆಗ್ಬೋದು, ಸ್ಕೂಲಲ್ಲಿ ಯಾರನ್ನ ಅವನ್ನ ಬುಕ್ಸು ಆ ಥರದ್ದೇನು ಕೇಳಿದ್ರೆ ಅವ್ನ ಕೈಲಿ ಎಷ್ಟಾಗುತ್ತೋ ಅವ್ನು ಮಾಡ್ತಾನೆ. ಅವ್ನ ಕೈಲಿ ಆಗದೆ ಇರೋದು ಬಂದು ನಮ್ಮ ಗಮನಕ್ಕೆ ತಂದಾಗ ಸತ್ಯಣ್ಣವರಾಗಲಿ ನಮ್ಮ ಎಲ್ಲ ರೋಟ್ರಿ ಸ್ನೇಹಿತರೆಲ್ಲ ಸೇರ್ಕೊಂಡು ಅವನಿಗೆ ಸಹಾಯ ಮಾಡೋದಾಗಲಿ ಪ್ರತಿಯೊಂದು ಮಾಡ್ತಿರ್ತಾನೆ. ಅವನಿಗೆ ಭಗವಂತ ಇನ್ನೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಅವನಿಗೆ ಮತ್ತೊಮ್ಮೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರ ಪರವಾಗಿ ಅವನಿಗೆ ವಿಶೇಷ ತಿಳಿಸ್ತಾ ಇದ್ದೀನಿ.